Everyone, welcome back to RV Tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ, ಈ ಮಾರ್ಕಿಂಗ್ ಮಾಡಿರೋ ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ನಾನು. ಈಗ ಈ ವಿಡಿಯೋನ ನಾನು ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗಾಗಲೇ ಮಾರ್ಕಿಂಗ್ ಆಗಿರೋದ್ರಿಂದ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ, ಅಗಲ ಬಂದು ಇದು 11 ಅಂದರೆ 9 ಎದೆ ಸುತ್ತಳತೆಯ ಬ್ಲೌಸು. ಒಂದು ಸೈಡ್ ನಾಲ್ಕನೇ ಒಂದು ಭಾಗ 9 ಪ್ಲಸ್ 2 ಇಂಚು 11. ಅಲ್ಲಿಗೆ ನಮಗೆ ಈ ಫೋಲ್ಡಿಂಗಲ್ಲಿ ಬಂದು ಒಂದು ಸೈಡು 22 ಇಂಚು ಬರುತ್ತೆ. ಈ 22 ಇಂಚು ಬಂದಾಗ ಇಲ್ಲಿ ನೋಡಿ, ಇಲ್ಲಿಂದ ಹೊರಗಡೆ ಸೈಡ್ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ನೋಡಿ. ಇಲ್ಲಿಂದ ನಾನು ತೆಗೆದಿರುವಂಥದ್ದು ವಿಡ್ತು ಬಂದು ಶೋಲ್ಡರ್ ವಿಡ್ತ್ ಬಂದು 4 ಇಂಚು, ನೆಕ್ ವಿಡ್ತು, ಶೋಲ್ಡರ್ ವಿಡ್ತು ಬಂದು ಇಲ್ಲಿಂದ ಇಲ್ಲಿಗೆ 15 ಇಂಚಿದೆ. ನಾನು 7.5 ಇಂಚನ್ನು ತಗೊಂಡಿದ್ದೀನಿ. ಇಲ್ಲಿ ತೋರಿಸ್ತೀನಿ ನೋಡಿ, ಸೆಂಟ್ರಿಂದ ನಾನು ತಗೊಂಡಿರುವಂಥದ್ದು 7.5 ಇಂಚು. ಅಲ್ಲಿ 7.5 ಇಂಚು ತಗೊಂಡಾಗ ನಾವಿಲ್ಲಿ ಇಲ್ಲೂ ನಾನು 7 ಇಂಚನ್ನೇ ತಗೊಂಡಿದ್ದೀನಿ. ಅಲ್ಲಿ 7.5 ಇಂಚನ್ನು ತಗೊಂಡಿದ್ದೀನಿ. ಇಲ್ಲಿ ಹಾರ್ಮೋಲ್ ಹತ್ರ ನೋಡ್ಬೋದು ನೀವು, 7 ಇಂಚನ್ನು ತಗೊಂಡಿದ್ದೀನಿ. ಈಗಾಗಲೇ ಇದು ಎಲ್ಲ ಮಾರ್ಕಿಂಗ್ ಆಗಿದೆ. ಇದಷ್ಟೇ, ಜಸ್ಟ್ ಕಟಿಂಗ್ ಅಷ್ಟೇ ಬಾಕಿ ಇದೆ. ಈ ರೀತಿ ನಾನು ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಮಾರ್ಕಿಂಗ್ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ನಿಮಗೆ ಅರ್ಥ ಆಗುತ್ತೆ. ಮಾರ್ಕಿಂಗ್ ವಿತ್ ಕಟಿಂಗ್ ನೋಡಿದ್ರೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಈಗ ನಾವು ಇದನ್ನು ಕಟ್ ಮಾಡ್ಕೊಂಬಿಡೋಣ ನೋಡಿ. ಈಗ ನಾವೇನು ಮಾರ್ಕಿಂಗ್ ಮಾಡಿದ್ದೀವಲ್ಲ, ಆ ಮಾರ್ಕಿಂಗಿಗೆ ಕಟಿಂಗ್ ಮಾಡ್ಕೊಳ್ಳೋದು ನೋಡಿ. ಇಲ್ಲಿ ಇನ್ನೊಂದು ಎಕ್ಸ್ಟ್ರಾ ಟಿಪ್ಸ್ ಏನಂತ ನಾನು ಹೇಳ್ಕೊಡ್ತೀನಿ ನಿಮಗೆ ನೋಡಿ. ಇದೆಲ್ಲ ಡಿಸೈನ್ ಅಂತೂ ಸೂಪರ್ ಫ್ರೆಂಡ್ಸ್. ಇದನ್ನು ಸ್ಟಿಚಿಂಗ್ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿ ನಿಮಗೆ ಅರ್ಥ ಆಗತ್ತೆ ನೋಡಿ. ಮಾರ್ಕಿಂಗನ್ನು ಅದಕ್ಕೆ ಫಸ್ಟು ನಾವು ಗ್ಲಾಸ್ ಪೆನ್ಸಿಲಲ್ಲಿ ಮಾರ್ಕಿಂಗನ್ನು ಮಾಡ್ಕೋಬೇಕು. ಗ್ಲಾಸ್ ಪೆನ್ಸಿಲಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಾಗ ತುಂಬಾ ನಿಮಗೆ ಇದು ಚೆನ್ನಾಗಿ ಅರ್ಥ ಆಗತ್ತೆ ಮತ್ತು ಯಾವುದೇ ಕನ್ಫ್ಯೂಸ್ ಇಲ್ಲದಂತೆ ಕಟಿಂಗನ್ನು ಮಾಡ್ಬೋದು. ಅದಕ್ಕೆ ಹೇಳಿದ್ದೆ ನಾನು, ಇದ್ರ ಮಾರ್ಕಿಂಗ್ ವೀಡಿಯೋನ ನಾನು ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಮಿಸ್ ಮಾಡ್ಕೊಳ್ದೆ ವಿಡಿಯೋನ ನೋಡಿ. ಈಗ ನಾವು ಈ ಬ್ಯಾಕ್ ಆಗಿದೆ, ಫ್ರಂಟ್ ನೆಕ್ಕನ್ನು ಕಟಿಂಗ್ ಮಾಡ್ಕೊಳ್ಳೋದಾದರೆ ಇಲ್ಲಿಂದ ಟೇಪನ್ನು ಹಿಡಿದ್ರೆ ಇದು ನೋಡಿ 16 ಇಂಚಿದೆ ಲೆಂತು. ನಾವು 17.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಯಾಕೆ ಅಂದರೆ 1.5 ಇಂಚು ನಮಗೆ ಇದು ಬಾರ್ಡರ್ ಇರೋದ್ರಿಂದ 1.5 ಇಂಚು ನಮಗೆ ಬೇಕಾಗತ್ತೆ. ಈಗ ಇಲ್ಲಿಂದ ಕರೆಕ್ಟಾಗಿ ಮಾರ್ಕನ್ನು ಮಾಡಿಕೊಂಡು ಅಷ್ಟನ್ನು ಕಟ್ ಮಾಡ್ಕೋಬೇಕು ನೋಡಿ. ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ರೆ ಅದಷ್ಟನ್ನು ಕಟ್ ಮಾಡ್ಕೊಂಬಿಟ್ರೆ ನನಗೆ ಸಿಗತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿ. ಇಷ್ಟನ್ನು ಕಟಿಂಗ್ ಮಾಡ್ಕೊತೀನಿ ನೋಡಿ. ಇನ್ನೊಂದು ಸತಿ ಫ್ರಂಟ್ ಪಾರ್ಟನ್ನು ಇಟ್ಟು ಅದಕ್ಕಿಂತ 1.5 ಇಂಚು ಎಕ್ಸ್ಟ್ರಾನ ತಗೊಂಡಿದ್ದೀನಿ. ಇದನ್ನು ಕಟಿಂಗ್ ಮಾಡ್ಕೊತೀನಿ ಈಗ. ಈಗ ನೋಡಿ, ಎರಡು ಪೀಸನ್ನು ಇಟ್ಟಿದ್ದೀನಿ. ಈಗ ಇದಕ್ಕಿಂತ ಇದು 1.5 ಇಂಚು ಎಕ್ಸ್ಟ್ರಾ 16 ಇದೆ, 17.5 ಇಂಚಿದ್ರೆ ಸಾಕಾಗತ್ತೆ. ಎಕ್ಸ್ಟ್ರಾ ಬಂದು ಪೀಸನ್ನು ಕಟ್ ಮಾಡಿ ತೆಗಿತೀನಿ ಈಗ ನೋಡಿ, ಈಗಿದಿಷ್ಟು. ಈಗ ನೋಡ್ಕೊಳ್ಳೋಣ. ಕ್ರಾಸ್ ಬೆಲ್ಟನ್ನು ನಾನು ಆ್ಯಸ್ it is 4 ಇಂಚಿಗೆ ಇಟ್ಟಿದ್ದೀನಿ. ಈ ಕಡೆ ಬಂದು 3 ಇಂಚ್ಗೆ ಇಟ್ಟಿದ್ದೀನಿ. ಇದನ್ನು ಕಟಿಂಗ್ ಮಾಡ್ಕೊಂಬಿಡೋಣ. ಕಟಿಂಗ್ ಮಾಡ್ಕೊಂಡು ನಾನು ಡಾಟ್ಸ್ ಎಲ್ಲ ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಮತ್ತು ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ಸ್ ಅಂತಂದರೆ, ಇದನ್ನು ಕಾಲು ಇಂಚಷ್ಟಾದ್ರೂ ಹಾಫ್ ಇಂಚ್ ನಾವು ಕೆಳಗಡೆಗೆ ಕಟ್ ಮಾಡಲೇಬೇಕು. ನೋಡಿ, ಇಲ್ಲಿಂದ ಕಾಣಿಸ್ತಿದೆಯಾ? ಇಲ್ಲಿಂದ ಇಲ್ಲಿ ಕೆಳಗೆ ಕಟ್ ಮಾಡಬೇಕು. ಇದಿಷ್ಟು ನೋಡಿ, ಶೋಲ್ಡರ್ ಎಲ್ಲ ತೆಗೆದಾಗಿದೆ ಹಾರ್ಮೋಲ್ ಹತ್ರ. ಇದನ್ನು ಶೇಪ್ ತಗೊಂಡು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಇದನ್ನು ನಾವು ನೋಡಿ, ಇದನ್ನು ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡು ಸ್ವಲ್ಪ ಒಂದು ಹಾಫ್ ಇಂಚಷ್ಟು ಬಿಟ್ಟು ನಾವು ಕಟ್ ಮಾಡ್ಕೊಂಬಿಡೋಣ. ಆಮೇಲೆ ಕಟ್ ಮಾಡಿ ತೆಗೆದ್ರೆ ಆಗುತ್ತೆ. ಇದನ್ನು ಸ್ಟಿಚಿಂಗ್ ಮಾಡುವಾಗ ಬೇಕಾದರೂ ತಗೋಬೋದು. ನಿಮಗೆ ಗೊತ್ತಾಗಲಿ ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮತ್ತು ಇಲ್ಲೂ ಅಷ್ಟೆ. ಇಲ್ಲಿ ನೋಡಿ, ಇದಿಷ್ಟು ಈ ರೀತಿ ರೆಡಿ ಆಗುತ್ತೆ. ಇದ್ರ ಸ್ಲೀವ್ಸ್ ಬಂದು ಯಾವ ಸ್ಲೀವ್ಸ್ ಅಂತಂದರೆ ನೋಡಿ ತೋರಿಸ್ತೀನಿ ಈಗ. ಇದನ್ನು ಕಟ್ ಮಾಡ್ಕೊಂಬಿಡೋಣ. ಫಸ್ಟ್ ನೆಕ್ ಫ್ರಂಟು ಡೀಪ್ ಇರುತ್ತೆ ಇದು, ಬ್ಯಾಕು ನೋಡಿ ಈ ರೀತಿ ಬಂದಿದೆ ಕಟಿಂಗು. ಈ ರೀತಿ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching. ನೋಡಿ ಇಷ್ಟು ನೀಟಾಗಿದೆ ಇದು. ಸ್ಟಿಚಿಂಗ್ ವಿಡಿಯೋನೂ ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಿಸ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ವಿಡಿಯೋದಿಂದ ನಿಮ್ಗೆ ಎಷ್ಟು ಹೆಲ್ಪ್ ಆಗಿದೆ ಅಂತ ತಿಳಿಸಿದ್ರೆ ನಮಗಿನ್ನೂ ಖುಷಿಯಾಗತ್ತೆ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು friends. Thank you for watching.